ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆ ಅಂಗವಾಗಿ ಜಿಲ್ಲಾ ಕಾಫಿ ಬೆಳೆಗಾರರ ಸಂಘದಿಂದ ಆಗಸ್ಟ್ 1ರಂದು ಬೆಳಗ್ಗೆ 11 ಗಂಟೆಗೆ ನಗರದ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ವರೆಗೆ ವಾಕ್ ವಿತ್ ಕಾಫಿ ಜಾಥಾ ಹಾಗೂ ಸಭಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ರತೀಶ್ ಕುಮಾರ್ ಹೇಳಿದರು.
ಎಲ್ಲ ಬೆಳೆಗಾರರು, ಬೆಳೆಗಾರ ಸಂಘದವ್ರನ್ನ, ಕಾಫಿ ಬೆಳೆಗಾರರು ಮತ್ತು ಕೂಲಿ ಕಾರ್ಮಿಕರನ್ನ ಎಲ್ಲರನ್ನೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೇನೆ. ಅದೇ ರೀತಿ ಅಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೆ ನಮ್ಮ ತಮ್ಮಯ್ಯನವರು ಬರ್ತಾ ಇದ್ದಾರೆ, ಮತ್ತು ಸಿ.ಟಿ. ರವಿಯವರು, ಎಸ್.ಎಲ್. ಭೋಜೇಗೌಡರು ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅಲ್ಲಿ ಬೆಳಗ್ಗೆ 11 ಗಂಟೆಯಿಂದ ಜಾಥಾ ಪ್ರಾರಂಭ ಆಗಿ 12:30ಗೆ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆಗ ಉಚಿತವಾಗಿ ಮತ್ತು ಕಾಫಿ ಮತ್ತು ಬಿಸ್ಕೆಟನ್ನು ಉಚಿತವಾಗಿ ಕೊಡೋದಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅದು ಕಾಫಿನ ಎಲ್ಲರಿಗೂ ಪರಿಚಯ ಮಾಡುವಂಥದ್ದು ಎಲ್ಲರಿಗೂ. ಅದು ನಂತರ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಒಬ್ಬರು ಸೆಲೆಬ್ರಿಟಿ ಇರ್ತಾರೆ, ಧಾರಾವಾಹಿಯ CN Sharmita Gowda ಅಂತೇಳಿ ಅವರನ್ನು ಕರೆದಿದ್ದೀವಿ. ಅದೇ ರೀತಿ ಡಾಕ್ಟರ್ ವಿಜಯ್ ಕುಮಾರ್, JP ಕೃಷ್ಣೇಗೌಡರು ಮತ್ತು ನಮ್ಮ KGF ಅಧ್ಯಕ್ಷರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಕಾರ್ಮಿಕರ ಸನ್ಮಾನ.
ಅದೇ ರೀತಿ ನಾವು ಒಂದು 20 ಜನ ಕಾರ್ಮಿಕರಿಗೆ, ಕಾಫಿ ತೋಟದಲ್ಲಿ ದುಡಿದಂಥ ಕಾರ್ಮಿಕರಿಗೆ 20 ಜನಕ್ಕೆ ಸನ್ಮಾನ ಮಾಡ್ತಾ ಇದ್ದೀವಿ ಕಾರ್ಯಕ್ರಮದಲ್ಲಿ. ಅದೇ ರೀತಿ ಚಿಕ್ಕಮಗಳೂರಿನ ಕಬ್ನಹಳ್ಳಿ ಗ್ರಾಮದ ದರ್ಗುಣಿ ಗ್ರಾಮದಲ್ಲಿ ಒಬ್ಬರು ಡಾಕ್ಟರ್ ಕೃತಿಕಾ ಅಂತೇಳಿ ಅವರು PhD ಮಾಡಿದ್ದಾರೆ. ಕಾರ್ಮಿಕರ
ಬದುಕು ಮತ್ತು ಬವಣೆ
ಬದುಕು ಮತ್ತು ಬವಣೆ ಅಂತೇಳಿ ಅದರ ಬಗ್ಗೆ ಒಂದು ಡಾಕ್ಟರೇಟ್ ತಗೊಂಡಿದ್ದಾರೆ. ಅವ್ರಿಗೂ ಸಹ ಒಂದು ಸನ್ಮಾನ ಮಾಡ್ತಾಯಿದ್ದೀವಿ. ಅದೇ ರೀತಿ ಅಂಕಲ್ ಕಾಫಿ ನಂದನ್ ಅಂತೇಳಿ ಅವರು ತೋಟದಲ್ಲಿ ಬೆಳೆದು ಅದನ್ನು ನೇರ ಗ್ರಾಹಕರಿಗೆ ಕೊಡ್ತಾಯಿದ್ದಾರೆ. ಅವರು ಒಂದು ಮೈಸೂರಲ್ಲಿ 3 ಔಟ್ಲೆಟ್ಟು, ಬೆಂಗಳೂರಲ್ಲಿ 10 ಔಟ್ಲೆಟ್ಟು ಮಾಡ್ಕೊಂಡು ಒಂದು 200 ಜನ ಕಾರ್ಮಿಕರಿಗೆ ಕೆಲಸ ಕೊಟ್ಟಿದ್ದಾರೆ. ಅವರನ್ನು ಸಹ ಗೌರವಿಸ್ತಾ ಇದ್ವಿ. ಅದೇ ರೀತಿ ಒಬ್ಬರು ಸಾಹಿತಿ TS ಜಯಪ್ಪಗೌಡರು ಅಂತೇಳಿ ಅವರನ್ನು ಸಹ ಸನ್ಮಾನ ಮಾಡ್ತಾಯಿದ್ವಿ ಕಾರ್ಯಕ್ರಮದಲ್ಲಿ. ತಾವುಗಳು ಸಮೇತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತೇಳಿ ಮತ್ತೊಮ್ಮೆ ಬೆಳೆಗಾರರಲ್ಲಿ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ಕಾಫಿ ಒಕ್ಕೂಟವು ಆಗಸ್ಟ್ 1ನ್ನು ಅಂತಾರಾಷ್ಟ್ರೀಯ ಕಾಫಿ ದಿನವನ್ನಾಗಿ ಘೋಷಿಸಿದ್ದು, ಕಳೆದ 10 ವರ್ಷಗಳಿಂದ ಕರ್ನಾಟಕ ಬೆಳೆಗಾರರ ಒಕ್ಕೂಟವು ಹಾಸನ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳು ಒಟ್ಟಿಗೆ ಸೇರಿ ವಿವಿಧ ಭಾಗಗಳಲ್ಲಿ ಈ ದಿನವನ್ನು ಆಚರಣೆ ಮಾಡುತ್ತಿದೆ ಎಂದು ಹೇಳಿದರು.
ಬೆಳೆಗಾರರ ಸಂಘದ KG Karnataka ಬೆಳೆಗಾರರ ಸಂಘ ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಬೆಳೆಗಾರರ ಸಂಘ ಹಾಗೂ ಎಲ್ಲ ಸಹ ಸಂಘಟನೆಗಳು ಸೇರಿ ಅಕ್ಟೋಬರ್ 1ನೇ ತಾರೀಕು ಕಾಫಿಯ ಅಂತಾರಾಷ್ಟ್ರೀಯ ದಿನವನ್ನು ಆಚರಿಸ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲ ಬಂದು ಭಾಗವಹಿಸಬೇಕು. ಅದು ಬೆಳಿಗ್ಗೆ 11 ಗಂಟೆಗೆ ನಾವು ಹನುಮಂತಪ್ಪ ಸರ್ಕಲಿಂದ ಅಲ್ಲಿ ನಾವು ಸೇರಿಕೊಂಡು ಅಲ್ಲಿಂದ ಆಜಾದ್ ಪಾರ್ಕಿಗೆ ವಾಕ್ ವಿತ್ ಕಾಫಿ ಅಂಥೇಳಿ ಅಲ್ಲಿಂದ ಕಾಫಿ ಅಂತ ಅಲ್ಲಿಂದ ಎಲ್ಲರೂ ನಡ್ಕೊಬಂದು ನಡಿಗೆಯಲ್ಲಿ ಭಾಗವಹಿಸಬೇಕು. ಅಲ್ಲಿಂದ ಆಜಾದ್ ಪಾರ್ಕಲ್ಲಿ ಬರ್ತೀವಿ. ಅಲ್ಲಿ ಎಲ್ಲ ಗಣ್ಯಾತಿ ವ್ಯಕ್ತಿಗಳೆಲ್ಲ ಬರ್ತಾ ಇದ್ದಾರೆ. ಅಲ್ಲಿ ನಮ್ಮ ಕಾಫಿಯ ಬವಣೆ, ನಮ್ಮ ಕಾಫಿ ಬೆಳೆಗಾರರ ಬವಣೆ, ಬದುಕು ಮತ್ತು ಕಾಫಿಯ ವ್ಯಾಪಾರದ ಬಗ್ಗೆ, ಮಾರ್ಕೆಟಿಂಗ್ ಬಗ್ಗೆ ಎಲ್ಲ ಚರ್ಚೆ ನಡೆದು ಅಲ್ಲಿ ಕೆಲವರು ಮಾತಾಡಲಿದ್ದಾರೆ. ಇದ್ರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ದುಡಿದಂಥ 20 ಕಾರ್ಮಿಕರಿಗೆ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಕಾರ್ಮಿಕರ ಮಗಳು, ಅವಳು ಕಾರ್ಮಿಕರ ಬದುಕು ಬವಣೆ ಬಗ್ಗೆ ಒಂದು ಪುಸ್ತಕನ ಬರೆದು ಅದರ ಬಗ್ಗೆ PhD ಮಾಡಿ ಡಾಕ್ಟ್ರೇಟ್ ಮಾಡಿದ್ದಾರೆ. ಅವರು ಬಂದು ಅವರಿಗೂ ಒಂದು ಸನ್ಮಾನನ ಇಟ್ಕೊಂಡಿದ್ದೀವಿ. ತಾವೆಲ್ಲ ಭಾಗವಹಿಸೋಕಂತ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ತಾ ಮತ್ತು ನಾನು ನಿಮಗೆಲ್ಲ ನಮಸ್ಕಾರ ಹೇಳ್ತೀನಿ.
ಅಕ್ಟೋಬರ್ 1 ಪ್ರತಿ ವರ್ಷ 2015ರಿಂದ ಈ ಒಂದು ಅಂತಾರಾಷ್ಟ್ರೀಯ ಕಾಫಿ ದಿನವನ್ನಾಗಿ ವಿಶ್ವಾದ್ಯಂತ ಆಚರಿಸ್ತಿದ್ದೇವೆ. ಅದೇ ರೀತಿ ನಾವು ಇತ್ತೀಚೆಗೆ ಪ್ರಾರಂಭವಾಗಿರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲಾ ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಕರ್ನಾಟಕ ಬೆಳೆಗಾರರ ಒಕ್ಕೂಟ ಮತ್ತು ಜಿಲ್ಲೆಯ ಎಲ್ಲ ಸಹ ಸಂಘಟನೆಗಳ ಅಡಿಯಲ್ಲಿ ಅಕ್ಟೋಬರ್ 1ರಂದು ಚಿಕ್ಕಮಗಳೂರಿನಲ್ಲಿ ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತೋಟದಿಂದ ಗ್ರಾಹಕರವರೆಗೆ ಯಾರೆಲ್ಲ ಸಂಬಂಧಪಡ್ತಾರೆ, ಕ್ಯೂರರ್ಸ್ ಇರ್ಬೋದು, ರೋಸ್ಟರ್ಸ್ ಇರ್ಬೋದು, ಕಾರ್ಮಿಕರು ಇರ್ಬೋದು, ಎಲ್ಲರನ್ನೂ ಕೂಡ ಒಳಗೊಂಡಂತೆ ನಾವೆಲ್ಲರನ್ನೂ ಕೂಡ ಭೇಟಿ ಮಾಡಿ ಆಹ್ವಾನಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬರೋರಿದ್ದಾರೆ. ಜೊತೆಗೆ ಅಂದು ಬೆಳಿಗ್ಗೆ 11 ಗಂಟೆಗೆ ಚಿಕ್ಕಮಗಳೂರಿನ ಶಾಸಕರಾದಂಥ ಶ್ರೀಯುತ HD ತಮ್ಮಯ್ಯನವರು ಹಾಗೂ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷರಾದಂಥ ಹಳಸೆ ಶಿವಣ್ಣವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಈ ಒಂದು ಎಲ್ಲ ಬೆಳೆಗಾರರ ಸಂಘಟನೆ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಿದೆ. ಅದರಲ್ಲಿ ವಿಶೇಷವಾಗಿ 20 ಮಂದಿ ಕಾರ್ಮಿಕರಿಗೆ ಒಬ್ಬರು PhD ಮಾಡಿರ್ತಕ್ಕಂಥ ತೋಟ ಕಾರ್ಮಿಕರ ಮಗಳು ಅವರಿಗೂ ಕೂಡ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಬೆಳೆಗಾರ ಬಂಧುಗಳು, ಎಲ್ಲ ಕಾರ್ಮಿಕ ಬಂಧುಗಳು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತೇಳಿ ಕೇಳ್ತಾ ಇದ್ದೇವೆ. ಜೊತೆಗೆ ಆ ಕಾರ್ಯಕ್ರಮ ಚಿಕ್ಕಮಗಳೂರಿನ ತಾಲೂಕು ಕಚೇರಿಯಿಂದ ಪ್ರಾರಂಭವಾಗಿ 11 ಗಂಟೆಗೆ ಬಿಳಿ ಟೀ ಶರ್ಟ್ ಮತ್ತು ಬಿಳಿ ಕ್ಯಾಪನ್ನು ಧರಿಸ್ಕೊಂಡು ಎಲ್ಲ ಬೆಳೆಗಾರರು ಎಲ್ಲರೂ ಕೂಡ ಕ್ಯೂರರ್ಸ್ಗಳು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ನಂತರ ಆಜಾದ್ ಪಾರ್ಕ್ನಲ್ಲಿ ಒಂದು ಸಭಾ ಕಾರ್ಯಕ್ರಮದೊಂದಿಗೆ ಆ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ವಿನಂತಿಯನ್ನು ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಕಾಫಿ ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಹಳಸೆ ಶಿವಣ್ಣ, ಜಿಲ್ಲಾ ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆರೆಮಕ್ಕಿ ಮಹೇಶ್, ಸುರೇಶ್ ಉಪಸ್ಥಿತರಿದ್ದರು.